ಹತ್ರ. ಇನ್ನೊಂದು ಇನೋವಾ ಇದೆ, 2016 ಮಾಡಲ್ ಸರ್ ಇದು.
2016 model.
8 seater vehicle sir ಇದು. 8 Seater, 7+1 ಅಂತ ಹೇಳ್ತಾರೆ.
8 seater.
ಐಕ್ ಇದೆ.
Okay.
7,50,000 ಹೇಳ್ತಾ ಇದೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಇದು.
Okay sir.
ಜೊತೆಗೆ ಬಂದ್ರೆ ನಿಮ್ಗೆ ಟೊಯೋಟಾ ಬ್ರ್ಯಾಂಡ್ ಸರ್ ಇದು. Toyota 2014 model sir ಇದು.
Toyota. 2014 model.
14 ಮಾಡಲು Toyota Innova V version sir.
Okay sir.
Seating ಬಂದು 7 ಸೀಟರ್ ಬರುತ್ತೆ. ನಿಮ್ಗೆ ಪೆಟ್ರೋಲ್ ಅಪ್ರಾಕ್ಸಿಮೇಟ್ ಒಂದು 15-16 ಬರ್ಬೋದು ಅನ್ಸುತ್ತೆ. ಆದ್ರೆ CNG ಬಂದ್ರೆ ನಿಮ್ಗೆ 22 ಇಂದ 25 ತನಕ ಬರ್ಬೋದು.
ಓಕೆ.
ಡ್ರೈವಿಂಗ್ ಸ್ಮೂತ್ ಸರ್. ನಾವು 12,50,000 ಹೇಳ್ತಾ ಇದೀವಿ.
12,50,000.
12,50,000.
ಓಕೆ.
ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ಲರೂ? ಮತ್ತೊಮ್ಮೆ ನಮ್ಮ ವಿಡಿಯೋಗೆ ಸ್ವಾಗತ. ಮತ್ತೊಂದು ಎಲ್ಲೋ ಬೋರ್ಡ್ ಕಾರ್ಸ್ ಶೋರೂಮಿಗೆ ತಂದಿದ್ದೀನಿ. ಇಲ್ಲಿ ಯೂಸ್ಡ್ ಕಾರ್ಗಳು ಸಿಗುತ್ತೆ ನಿಮಗೆ. ಬಿಸ್ನೆಸ್ ಮಾಡ್ಬೋದು ನೀವು, ಟ್ಯಾಕ್ಸಿ ಓಡಿಸೋಕ್ಕೆ, ಓಲಾ ಊಬರ್ ಓಡಿಸೋಕ್ಕೆ ಕೂಡ ನೀವು ಇಲ್ಲಿ ಕಾರ್ ತಗೋಬೋದು. ಸೊ ಶಿವ ಕಾರ್ಸ್ ಅಂತ ಒಂದು ಸೆಕೆಂಡ್ ಅಂದ್ರೆ ಯೂಸ್ಡ್ ಕಾರ್ ಸಿಗುವಂತ ಸ್ಥಳದಲ್ಲಿದ್ದೀವಿ. ಬನ್ನಿ, ಇಲ್ಲಿ ಯಾವ್ಯಾವ ತರ ಕಾರ್ ಸಿಗ್ತವೆ ಮತ್ತೆ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗ್ತವೆ, ಇಲ್ಲಿ ಏನ್ ಆಫರ್ ಇದೆ, ನಿಮಗೆ ಏನೆಲ್ಲ ಸೌಲಭ್ಯಗಳು ಈ ಶೋರೂಮ್ ಮುಖಾಂತರ, ಈ ಸೆಕೆಂಡ್ ಶೋರೂಮ್ ಇಂದ ಸಿಗುತ್ತೆ ಅಂತ ನೋಡೋಣ. ಬನ್ನಿ, ಕಾರ್ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್. ನಮಸ್ಕಾರ ಸರ್. ನಮ್ಮ ಹೆಸರು ಶಿವ ಅಲ್ಲ ಸರ್, ಶಿವ ಅಂದ್ರೆ ನಮ್ಮ ಮನೆ ದೇವರದು. ಶಿವ ಕಾರ್ಸ್ ಅಂತ ನಮ್ಮ ಶೋರೂಮ್ ನೇಮ್ ಸರ್ ಅದು.
ಓಕೆ.
ಎಲ್ಲೋ ಬೋರ್ಡ್ ಕಮರ್ಷಿಯಲ್ ವೆಹಿಕಲ್ ಅಲ್ಲಿ ಕಾರ್ಸ್ ಅಲ್ಲಿ ಎಲ್ಲೋ ಬೋರ್ಡ್ ಮಾತ್ರ ಮಾಡೋದು ನಾವು, ವೈಟ್ ಬೋರ್ಡ್ ಮಾಡಲ್ಲ.
ಓಕೆ ಸರ್, ಲೊಕೇಶನ್ ಎಲ್ಲಿ ಇದು?
ಲೊಕೇಶನ್ ಬಗ್ಗೆ ಗಿರಿನಗರ ಸರ್ ಇದು. ಗಿರಿನಗರಲ್ಲಿ 36 80 feet road, door number 36.
Okay.
80 feet road, double road plus ಇದಕ್ಕೆ JP double road ಅಂತಾನೆ ಹೇಳ್ತಾರೆ ಇದಕ್ಕೆ.
Double road.
ಆಯ್ತಾ?
ಓಕೆ.
ಗಿರಿನಗರ್, ಬ್ಯಾಂಗ್ಳೂರು 560085.
ಓಕೆ.
ಇದಕ್ಕೆ ಪಿನ್ ಕೋಡ್ ಸರ್ ಏರಿಯಾಗೆ. ಜೊತೆಗೆ ನಮ್ದ್ರಲ್ಲಿ ಬಂದು ಏನ್ ವಿಶೇಷ ಅಂದ್ರೆ ಕಾರ್ಸ್ ಅಲ್ಲಿ ಎಲ್ಲೋ ಬೋರ್ಡ್ ಮಾತ್ರ ಮಾರ ಸರ್ ನಾವು.
ಎಲ್ಲೋ ಬೋರ್ಡ್ ಮಾತ್ರ.
ಎಲ್ಲೋ ಬೋರ್ಡ್ ಮಾತ್ರ. ನಮ್ ಶೋರೂಮ್ ಅಲ್ಲಿ ಮಾರೋದ್ ಬಂದು ಓನ್ಲಿ ಎಲ್ಲೋ ಬೋರ್ಡ್ ಅಷ್ಟೇ.
ಓಕೆ.
ನೋಡಿ ಬನ್ನಿ, ಈ ಗಾಡಿ ಬಂದು ನಿಮ್ಗೆ ಮಾರುತಿಲಿ
ಮಾರುತಿ.
ಮಾರುತಿ ಸುಜುಕಿ ಅರ್ಟಿಗಾ ಅಂತ ಬರುತ್ತೆ ಇದಕ್ಕೆ.
ಓಕೆ.
ಇದಕ್ಕೆ driver plus members total 7 seater ಬರುತ್ತೆ.
7 seater.
7 seater vehicle.
Okay.
ಇದ್ರಲ್ಲಿ ಮಾರುತಿ ಅರ್ಟಿಗಾದಲ್ಲಿ ಬಂದು ZXI variant sir ಇದು.
ZXI.
ZXI top end variant.
Okay.
ಇದಕ್ಕೆ ಬಂದು ಫೀಚರ್ಸ್ ಏನೇನ್ ಬರುತ್ತೆ ಅಂದ್ರೆ ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ ಬರುತ್ತೆ, ಗ್ರಿಲ್ ಡಿಫ್ರೆಂಟ್ ಇರುತ್ತೆ, ಜೊತೆಗೆ ಫಾಗ್ ಲ್ಯಾಂಪ್ ಬರುತ್ತೆ ಕಂಪನಿಯಿಂದ.
ಓಕೆ. ಓಕೆ.
ಇದಕ್ಕೆ ಸ್ಟೀಲ್ ಕ್ರೋಮ್ ಬರುತ್ತೆ.
Steel chrome.
ಇದು ಬಂದು 47 ಪಾಸಿಂಗ್.
ಓಕೆ.
ಪಾಸಿಂಗ್ ಬಂದು 47 A 4498.
Okay.
ಬಂದು 1 hour RTO.
1 hour.
1 hour RTO.
Okay.
Model ಬಂದು 2023 ಮಾಡಲ್.
ಒಂದು ವರ್ಷದ.
ಜುಲೈ ವೆಹಿಕಲ್ ಸರ್ ಇದು.
ಓಕೆ.
ಇನ್ಸೂರೆನ್ಸ್ ಇನ್ ಒಂದ್ ಮಂತ್ ಇದೆ. ಬೇಕಂದ್ರೆ ಆ ಇನ್ಸೂರೆನ್ಸ್ ವ್ಯಾಲಿಡ್ ತಗೊಂಡ್ ಹೋಗ್ಬೋದು ನೀವು. ಬೇಡ ಅಂದ್ರೆ ನಾವು ಹೊಸದು 6 ಮಂತ್ಸ್ ಟಾಪ್ ಅಪ್ ಮಾಡ್ಕೊಡ್ತೀವಿ.
ಓಕೆ.
ಬೇಕಂದ್ರೆ.
ಓಕೆ.
ಇಲ್ಲ ಓಲ್ಡ್ ಇನ್ಸೂರೆನ್ಸ್ಗೆ ಮಾಡ್ಕೊಡಿ ರೇಟ್ ಅಂದ್ರೆ ಮಾಡ್ಕೊಡ್ತೀವಿ ಸರ್.
ಓಕೆ.
ಈ ಗಾಡಿ ರೇಟ್ ಬಂದಿದೆ ಸರ್, ನಾವು 12,50,000 ಹೇಳ್ತಾ ಇದೀವಿ.
12,50,000.
12,50,000.
ಓಕೆ.
ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಓಕೆ.
ಜೊತೆಗೆ ಟಾಪ್ ಎಂಡ್ ವೇರಿಯಂಟ್ ಆದ್ರಿಂದ ಇದಕ್ಕೆ ಫೀಚರ್ಸ್ ಜಾಸ್ತಿ ಬರುತ್ತೆ ನಿಮ್ಗೆ.
ಓಕೆ.
ಮ್ಯಾಗ್ವಿಲ್ ಬರುತ್ತೆ ಕಂಪನಿಯಿಂದ.
Mag wheel.
Company Maruti logo, include Maruti logo. ಜೊತೆಗೆ ಮಿರರ್ ಅಡ್ಜಸ್ಟರ್ ಕಾಮನ್ ಆಗಿ ಬರುತ್ತೆ. ಡೋರ್ ನಿಮ್ಗೆ ಬಂದು ಸಿಸ್ಟಮ್ ಕಂಪನಿಯಿಂದ ಬರುತ್ತೆ.
ಕಂಪನಿಯಿಂದ.
AC adjuster different ಇರುತ್ತೆ. ಜೊತೆಗೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಬರುತ್ತೆ.
ಓಕೆ.
ವಿತ್ ಬ್ಲೂಟೂತ್ ಕನೆಕ್ಟಿವಿಟಿ ಇರುತ್ತೆ. ಜೊತೆಗೆ 18,500 ಡ್ರೈವನ್ ಅಷ್ಟೇ ವೆಹಿಕಲ್.
ಅಷ್ಟೇ.
ಕೀ ಸ್ಟಾರ್ಟ್ ಅಲ್ಲ ಇದಕ್ಕೆ, ಪುಷ್ ಸ್ಟಾರ್ಟರ್ ಬರುತ್ತೆ ಸರ್ ಇದಕ್ಕೆ. ಆಮೇಲೆ ಇಂಟೀರಿಯರ್ ಲುಕ್ ಚೇಂಜ್ ಇರುತ್ತೆ ಇದಕ್ಕೆ.
ಚೇಂಜ್ ಇರುತ್ತೆ.
ವುಡ್ ಫಿನಿಶ್ ಇರುತ್ತೆ. ಜೊತೆಗೆ ಡ್ಯೂಯಲ್ AC ಬರುತ್ತೆ ನಿಮ್ಗೆ.
Dual AC.
Dual AC.
Okay.
Driver ಮುಂದೆ ಎರಡು, ಹಿಂದೆ ಮೂರು, ಹಿಂದೆ ಎರಡು, ಲಾಸ್ಟ್.
ಓಕೆ.
Total 7 seater. ಜೊತೆಗೆ ಫ್ಯೂಲ್ ಬಂದು ಇದು ನಿಮ್ಗೆ CNG with petrol fuel ಇರುತ್ತೆ.
CNG with petrol.
CNG with petrol.
Okay.
ನಿಮ್ಗೆ ಪೆಟ್ರೋಲ್ ಅಪ್ರಾಕ್ಸಿಮೇಟ್ ಒಂದು 15-16 ಬರ್ಬೋದು ಅನ್ಸುತ್ತೆ. ಆದ್ರೆ CNG ಬಂದ್ರೆ ನಿಮ್ಗೆ 22 ಇಂದ 25 ತನಕ ಬರ್ಬೋದು.
ಓಕೆ.
ಡ್ರೈವಿಂಗ್ ಸ್ಮೂತ್ ಆಗಿ ಮೇಂಟೈನ್ ಮಾಡ್ಬೇಕು ಸರ್, ಅದೊಂದು ಹೇಳ್ತೀನಿ. ಸ್ಮೂತ್ ಹ್ಯಾಂಡ್ ಇರ್ಬೇಕು.
ಡ್ರೈವಿಂಗ್ ಮಾತ್ರ.
ನೀವು ರಫ್ ಯೂಸ್ ಮಾಡಿ 25 ಬಂದಿಲ್ಲ ಸರ್ ಅಂತ ಕ್ವಶನ್ ಕೇಳಬಾರ್ದು ನೀವು.
ಓಕೆ.
ಜೊತೆಗೆ ಬಂದು ಗಾಡಿ ಬಂದು 18,500 ಡ್ರೈವನ್. ಇದಕ್ಕೆ ಇಂಟೀರಿಯರ್ ಇದೆಲ್ಲ ಡಿಫ್ರೆಂಟ್ ಇರುತ್ತೆ. ಕಂಪನಿಯಿಂದ ಬರುತ್ತೆ ನಿಮ್ಗೆ. ಬ್ಯಾಕ್ ವೈಪರ್ ಬರುತ್ತೆ. ಆಮೇಲೆ ಗ್ಲಾಸ್ ಅಲ್ಲಿ ಲೈನ್ ಗ್ಲಾಸ್ ಬರುತ್ತೆ ಇದಕ್ಕೆ. ಟಾಪ್ End ಇರೋದ್ರಿಂದ.
Line glass.
ನೋಡಿ, ಇದಕ್ಕೆ ಬಂದು 1250 ನೆಗೋಷಿಯಬಲ್ ಕೊಡ್ತೀವಿ ನಾವು. ಹುಂಡೈ ಸರ್ ಇದು. ಹುಂಡೈ ಬ್ರ್ಯಾಂಡು. ಇದಕ್ಕೆ ಕಂಪನಿಯಿಂದ ಒಂದು ಏರ್ ಬ್ಯಾಗ್ ಬರುತ್ತೆ, ಎರಡು ಪವರ್ ವಿಂಡೋ ಬರುತ್ತೆ.
ಓಕೆ.
ಗಾಡಿ ಬಂದು ಡ್ರೈವರ್ ಬಂದು 80,000 ಆಗಿದೆ. ಇನ್ಸೂರೆನ್ಸ್ ಬಂದು 6 ಮಂತ್ಸ್ ವ್ಯಾಲಿಡ್ ಇರುತ್ತೆ. ಕಿಲೋಮೀಟರ್ ಅಂತೂ genuine sir, 80,000.
80.
2016 model vehicle, kilometre genuine 80,000.
Okay.
Driven. ನಿಮ್ಗೆ ಲೋನ್ ಫೆಸಿಲಿಟಿ ಬೇಕಂದ್ರೆ ಸಿಗುತ್ತೆ.
ಲೋನ್ ಫೆಸಿಲಿಟಿ ಸಿಗುತ್ತೆ. ಓಕೆ.
1,50,000 ಲೋನ್ ಸಿಗುತ್ತೆ ಸರ್ ಈ ವೆಹಿಕಲ್ ಮೇಲೆ.
1,50,000.
50,000. ರೇಟ್ ಬಂದು 3,25,000 ಹೇಳ್ತಾ ಇದ್ದೀನಿ.
ಓಕೆ.
ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ.
ಇನ್ಸೂರೆನ್ಸ್ ವ್ಯಾಲಿಡ್ ಬರುತ್ತೆ, FC valid ಬರುತ್ತೆ, ಟ್ಯಾಕ್ಸ್ ವ್ಯಾಲಿಡ್ ಬರುತ್ತೆ.
ಓಕೆ.
ಓಕೆ ಸರ್, ಮುಗೀತಾ ಸರ್ ಇದು? ಜೊತೆಗೆ ನಿಮ್ಗೆ ಮಾರುತಿಲಿ Swift Dzire.
Swift Dzire.
Swift Dzire sir ಇದು. 2020 ಮಾಡಲು, ಮೇಕು 20, ರಿಜಿಸ್ಟ್ರೇಷನ್ 20 ಇರುತ್ತೆ ನಿಮ್ಗೆ. ವ್ಯಾಲಿಡ್ ಇನ್ಸೂರೆನ್ಸ್ ಇರುತ್ತೆ.
ವ್ಯಾಲಿಡ್ ಇನ್ಸೂರೆನ್ಸ್.
ಜೊತೆಗೆ 20ರಲ್ಲಿ ನಿಮ್ಗೆ ಡೀಸೆಲ್ ಸಿಗೋದು ತುಂಬಾ ಕಷ್ಟ ಇದೆ. ಆದ್ರೆ ಈ ವೆಹಿಕಲ್ ಬಂದು diesel vehicle sir.
Diesel.
Diesel.
Okay.
ಇದಕ್ಕೆ ಬಂದು ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ, ನಾಲ್ಕು ಪವರ್ ವಿಂಡೋ ಬರುತ್ತೆ, ಮಿರರ್ ಅಡ್ಜಸ್ಟರ್ ಬರುತ್ತೆ.
ಓಕೆ.
ಜೊತೆಗೆ ಬ್ಯಾಕ್ ಅಲ್ಲಿ AC ಬರುತ್ತೆ ನಿಮ್ಗೆ.
ಬ್ಯಾಕಲ್ಲಿ AC ಬರುತ್ತೆ.
AC ಇರುತ್ತೆ ಇನ್ಕ್ಲೂಡ್.
ಓಕೆ.
ಇದೊಂದು ಅಡಿಷನಲ್ ಇರುತ್ತೆ ಸರ್ ಇದು. ಇದು ಬಂದು ನಿಮ್ಗೆ ನಾವು 750 ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಅಡಿಷನಲ್.
ಇದಕ್ಕೆ ವೇರಿಯಂಟ್ ಬಂದು ಸ್ವಿಫ್ಟ್ ಡಿಸೈರ್ VDI ಅಂತ ಹೇಳ್ತಾರೆ ಸರ್.
750 ಹೇಳ್ತೀರಿ. ಇವಾಗ ಇಲ್ವಲ್ಲ ಹೊಸದು?
ಹೊಸದಿದೆ ಸರ್, ಪೆಟ್ರೋಲ್ ಸಿಗುತ್ತೆ ನಿಮ್ಗೆ.
ಪೆಟ್ರೋಲ್ ಡೀಸೆಲ್ ವೇರಿಯೇಷನ್.
ಡೀಸೆಲ್ ಸ್ಟಾಪ್ ಆಗಿದೆ ಸರ್.
ಓಕೆ, ಹಾಗಾಗಿ ಸ್ವಲ್ಪ ರೇಟು.
ರೇಟ್ ಹೈಕ್ ಇದೆ.
ಓಕೆ.
7,50,000 ಹೇಳ್ತಾ ಇದೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಇದು.
ಓಕೆ ಸರ್.
ಜೊತೆಗೆ ಬಂದ್ರೆ ನಿಮ್ಗೆ ಟೊಯೋಟಾ ಬ್ರ್ಯಾಂಡ್ ಸರ್ ಇದು. Toyota 2014 model sir ಇದು.
Toyota. 2014 model.
14 ಮಾಡಲು Toyota Innova V version sir.
Okay sir.
Seating ಬಂದು 7 ಸೀಟರ್ ಬರುತ್ತೆ. ನಿಮ್ಗೆ ಡ್ರೈವ್ ಬಂದು 298, ಶೋರೂಮ್ ಮೇಂಟೆನೆನ್ಸ್ ಜೆನ್ಯೂನ್.
ಓಕೆ.
ಜೊತೆಗೆ ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು.
Single one.
Single owner, valid insurance ಇರುತ್ತೆ, ಟ್ಯಾಕ್ಸ್ ವ್ಯಾಲಿಡ್ ಬರುತ್ತೆ. ಬ್ರ್ಯಾಂಡ್ ನ್ಯೂ ಟೊಯೋಟಾ ಸರ್ ಇದು.
ಓಕೆ.
ಇನೋವಾ.
ಇನ್ನು
ನನ್ನ ಹತ್ರ ಇನ್ನ ಎರಡು ವೆಹಿಕಲ್ ಸಪ್ರೇಟ್ ಇದೆ. ಒಂದು 8 ಸೀಟರ್ ವೆಹಿಕಲ್, ಅದರಿಂದ ಇನ್ನ ಒಂದು 7 ಸೀಟರ್ ವೆಹಿಕಲ್ ಇದೆ. ಒಂದು 15, ಒಂದು 16. ಇದು ಬಂದು ನಿಮ್ಗೆ 7 ಸೀಟರ್.
7 seat.
7 seater.
Okay.
ಆಮೇಲೆ ವಿ ವರ್ಷನ್, ವರ್ಷನ್ ಬಂದು ವಿ ವರ್ಷನ್ ಸರ್ ಇದು.
ವಿ.
ಕಂಪನಿಯಿಂದ ಮ್ಯಾಗ್ ಬರುತ್ತೆ. ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ ಕಂಪನಿಯಿಂದ.
ಡ್ಯೂಯಲ್.
ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ, ಡ್ಯೂಯಲ್ ಏರ್ ಬ್ಯಾಗ್ ಇರುತ್ತೆ. ಜೊತೆಗೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಬರುತ್ತೆ, ಸಿಸ್ಟಮ್ ಕಂಪನಿಯಿಂದ ಬರುತ್ತೆ. ವುಡ್ ಫಿನಿಶ್ ಇರುತ್ತೆ ವಿ ವರ್ಷನ್ ಆದ್ರಿಂದ ಇದು.
ವುಡ್ ಫಿನಿಶಿಂಗ್ ನೋಡಿ.
ವುಡ್ ಫಿನಿಶ್ ಇರುತ್ತೆ.
ಸೊ ನೋಡ್ತಾ ಇರ್ಬೋದು, ವುಡ್ ಫಿನಿಶಿಂಗ್ ಇದೆ ನೋಡಿ.
ವುಡ್ ಫಿನಿಶ್ ಇರುತ್ತೆ ಸರ್. ಜೊತೆಗೆ ಸರ್ ಇದು ಬಂದು ವೇರಿಯಂಟ್ ಬಂದು ವಿ ನೋಡಿ.
ಗಾಡಿ ಕೂಡ ತುಂಬಾ ಮೇಂಟೆನೆನ್ಸ್. ವಿ.
ವಿ ಸರ್, ವಿ ವೇರಿಯಂಟ್ ಬಂದು ವಿ ಸರ್ ಇದು, V variant.
Okay.
2014 model, single owner. Rate ಬಂದು ಸರ್ ಇದಕ್ಕೆ ಟೊಯೋಟಾ ಇನೋವಾಗೆ ನಾವು 750 ಹೇಳ್ತಾ ಇದೀವಿ. ನೆಗೋಷಿಯಬಲ್ ಅಲ್ಲಿ ಮಾಡ್ಕೊಡೋಣ.
Okay, Lightly.
lightly. Lightly.
Okay sir.
ಹಾಗೆ ಬಂದ್ರೆ ನಿಮ್ಗೆ ಇನ್ನೊಂದು ಇನೋವಾ ಇದೆ ಸರ್ ನಮ್ಮ ಹತ್ರ. ಇನ್ನೊಂದು ಇನೋವಾ ಇದೆ, 2016 ಮಾಡಲ್ ಸರ್ ಇದು.
2016 model.
8 seater vehicle sir ಇದು. 8 Seater, 7+1 ಅಂತ ಹೇಳ್ತಾರೆ.
8 seat.
ಇದ್ರಲ್ಲಿ ಬಂದು ನಿಮ್ಗೆ ಓನರ್ ಬಂದು ಎರಡು ಇರುತ್ತೆ. ಆಲ್ ಡಾಕ್ಯುಮೆಂಟ್ ವ್ಯಾಲಿಡ್ ಇರುತ್ತೆ. ಕಿಲೋಮೀಟರ್ ಹೇಳಕ್ಕಾಗಲ್ಲ, ಆಚೆನೂ ಸರ್ವಿಸ್ ಇರ್ಬೋದು, ಶೋರೂಮ್ ಅಲ್ಲಿ ಸರ್ವಿಸ್ ಇರ್ಬೋದು. ನಾವು ಫಸ್ಟ್ ಕೊಟ್ಟಿದ್ದು 100% ಶೋರೂಮ್ ಟ್ರ್ಯಾಕ್ ಅದು.
ಓಕೆ, ಇದು second owner ಇರೋ ಕಾರಣ.
ಸೆಕೆಂಡ್ ಓನರ್ ಸರ್. ಇದಕ್ಕೆ ಬಂದು ನಾವು 8,50,000 ಹೇಳ್ತಾ ಇದೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಇದು.
ಓಕೆ ಸರ್.
ವ್ಯಾಲಿಡ್ ಟ್ಯಾಕ್ಸ್ ಬರುತ್ತೆ, ವ್ಯಾಲಿಡ್ ಇನ್ಸೂರೆನ್ಸ್ ಬರುತ್ತೆ, FC valid ಬರುತ್ತೆ.
ಓಕೆ.
ಹಾಗೆ ಬಂದ್ರೆ ನಿಮ್ಗೆ ಸರ್, ಹಾಗೆ ಬಂದ್ರೆ ಇದೊಂದು ಮಾರುತಿ ಡಿಸೈರ್ ಸರ್.
ಒಂದು.
ಫ್ಯೂಲ್ ಬಂದು ಡೀಸೆಲ್ ಸರ್ ಇದು.
Okay sir.
Maruti Dzire fuel diesel, make 20, registration 20, tax valid ಇರುತ್ತೆ, ಇನ್ಸೂರೆನ್ಸ್ ವ್ಯಾಲಿಡ್ ಇರುತ್ತೆ, FC valid ಇರುತ್ತೆ ಸರ್.
ಓಕೆ.
ಇದು ಬಂದು ನಿಮ್ಗೆ ಡ್ರೈವ್ ಅನ್ನು ಒಂದು 70,000 ಒಳಗಡೆ ಇದೆ.
7
20 brand new JK tyre sir, ನಾಲ್ಕು ಹೊಸದು, ಬ್ರ್ಯಾಂಡ್ ನ್ಯೂ ಸರ್. ನೋಡಿ ಸರ್, ಬ್ರ್ಯಾಂಡ್ ನ್ಯೂ. ಇದಕ್ಕೆ ಬಂದು ನಾನು 6,70,000 ಹೇಳ್ತಾ ಇದ್ದೀನಿ ಸರ್.
6 lakh.
Lightly negotiable ಮಾಡ್ಕೊಡೋಣ.
Okay sir.
ಹಾಗೆ ಬಂದ್ರೆ ನಿಮ್ಗೆ ಇನ್ನೊಂದು ಹುಂಡೈ ಬರುತ್ತೆ ಸರ್. ಇನ್ನೊಂದು ಹುಂಡೈ, ಇದು ಬಂದು ಜನವರಿ 20.
ಜನವರಿ 20.
ಜನವರಿ 2020 ಜನವರಿ ವ್ಯಾಲಿಡ್ ಇದೆ ಇನ್ಸೂರೆನ್ಸ್.
ಓಕೆ.
ಟ್ಯಾಕ್ಸ್ FC valid ಇದೆ. ಜೊತೆಗೆ ಡ್ರೈವನ್ ಬಂದು 40,000 ಓಡಿದೆ.
40 ಟೌನ್ ಅಷ್ಟೇ.
ಅಷ್ಟೇ, ಡ್ರೈವನ್ 40,000. ಹುಂಡೈ ಸರ್ ಇದು, ಬ್ರ್ಯಾಂಡ್ ಹುಂಡೈ. ಈ ಗಾಡಿಲಿ ಬಂದು ನಿಮ್ಗೆ ಫೀಚರ್ಸ್ ಎರಡು ಪವರ್ ವಿಂಡೋ ಬರುತ್ತೆ, ಜೊತೆಗೆ ಎರಡು ಏರ್ ಬ್ಯಾಗ್ ಬರುತ್ತೆ. ಜೊತೆಗೆ ಇನ್ನೊಂದ್ ಏನ್ ಪ್ಲಸ್ ಅಂದ್ರೆ ಸರ್, ಇದಕ್ಕೆ ಐದಕ್ಕೈದು ಹೊಸ ಟೈರ್ ಇದೆ.
ಹೊಸ ಐದಕ್ಕೈದು ಹೊಸ ಟೈರ್.
ಐದಕ್ಕೈದು ಹೊಸ ಟೈರ್ ಇದೆ.
ಓಕೆ.
ಈ ಗಾಡಿ ರೇಟ್ ಬಂದಿನ ಸರ್, ನಾನು 5,25,000 ಹೇಳ್ತಾ ಇದ್ದೀನಿ. 20 ಮಾಡ್ಲು ವೆಹಿಕಲ್, 3.5 ಲಕ್ಷ ಲೋನ್ ಅಂತೂ ಆಗುತ್ತೆ.
ಓಕೆ.
ಈ ಗಾಡಿಗೆ ನೇಮ್ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕೆ ಆಫರ್ ಇದೆ ಸರ್.
ಆಫರ್. ಓಕೆ.
ನಿಮ್ ಚಾನಲ್ ಇಂದ ಬಂದ್ರೆ, ಸಬ್ಸ್ಕ್ರೈಬ್ ಆದ್ರೆ ಒಂದು ಆಫರ್ ಕೊಡೋಣ ಸರ್ ಇದಕ್ಕೆ.
ಓಕೆ, ಖಂಡಿತ.
ಹಾಗೆ ಬಂದ್ರೆ ನಿಮ್ಗೆ ಒಂದ್ ಮಾರುತಿ ಈಕೋ ಅಂತ ವೆಹಿಕಲ್ ಹೇಳ್ತಾರೆ ಸರ್ ಇದು. ಇದಕ್ಕೆ ಡ್ರೈವರ್ ಸೇರಿದ್ರೆ 8 ಜನ ಕುತ್ಕೋಬಹುದು ಈ ವೆಹಿಕಲ್ ಅಲ್ಲಿ.
ಡ್ರೈವರ್ ಸೇರಿದ್ರೆ 8 ಜನ.
ಡ್ರೈವರ್ ಸೇರಿದ್ರೆ, ಡ್ರೈವರ್ ಬಿಟ್ರೆ 7 ಜನ ಸರ್.
ಓಕೆ.
ಜೊತೆಗೆ ಈ ವೆಹಿಕಲ್ ಬಂದು 22 ಮಾಡಲ್, 22 ಬ್ರ್ಯಾಂಡ್ ನ್ಯೂ ಇದೆ ಸರ್ ವೆಹಿಕಲ್.
22.
ಒಂದ್ಸಲ ನೋಡ್, ಹಂಗೆ ಒಂದು ವಿಡಿಯೋ ಮಾಡ್ಕೊಳ್ಳಿ ಸರ್.
ಓಕೆ.
ಇದಕ್ಕೆ 8 ಸೀಟರ್ ವೆಹಿಕಲ್ ಸರ್ ಇದು.
ಇದು 8 ಡ್ರೈವರಿಗೆ ಹಾಕೊಂಡು.
ಹ್ಞೂ ಸರ್. ಜೊತೆಗೆ ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ. ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ.
ಓಕೆ.
18,000 ಚೇಂಜ್ ಡ್ರೈವನ್ ಆಗಿದೆ ಸರ್ ಇದು.
18,000 ಹತ್ರ ಅಷ್ಟೇ, 18,000 ಅಷ್ಟೇ.
ಹೌದು ಸರ್, ಹೌದು.
ಓಕೆ.
18,000 ಡ್ರೈವನ್ ಆಗಿದೆ.
ಓಕೆ.
ಜೊತೆಗೆ ಈ ಗಾಡಿನ ಬೇಕಂದ್ರೆ ನೀವು ಸ್ಕೂಲ್ ಪರ್ಪಸ್ ಯೂಸ್ ಮಾಡ್ಬೋದು. ಒಂದು ಸ್ಕೂಲ್ ಸರ್ಟಿಫಿಕೇಟ್ ಇದ್ರೆ ಕನ್ವರ್ಟ್ ಮಾಡ್ಕೋಬಹುದು. ಯೆಲ್ಲೋ ಕಲರ್ ಪೇಂಟ್ ಏನ್ ಚಾರ್ಜಸ್ ಬರುತ್ತೆ ಅದು ಪೇ ಮಾಡ್ರೆ, ಬೇಕಾದ್ರೆ ಸ್ಕೂಲ್ ಕಲರ್ ಮಾಡಿ ನಿಮ್ದು ಸ್ಕೂಲ್ ಸರ್ಟಿಫಿಕೇಟ್ ಕೊಟ್ರೆ ಅದಕ್ಕೆ ಚೇಂಜ್ ಮಾಡ್ಕೊಡೋಣ.
ನೀವೇ ಮಾಡಿಸ್ಕೊಡ್ತೀರಾ? ಓಕೆ ಸರ್. ಕಾರ್ ಕೂಡ ತುಂಬಾ ಜೆನ್ಯೂನ್ ಆಗಿದೆ.
ಹೌದು ಸರ್, ಹೌದು. 535 ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್ ಇದು.
535 ಹೇಳ್ತೀರಾ, ನೆಗೋಷಿಯಬಲ್ ಮಾಡಿ.
ಹೌದು ಸರ್, ನೆಗೋಷಿಯಬಲ್ ಕೊಡೋಣ
ಸೊ ನೋಡಿ ವೀಕ್ಷಕರೇ, ನಿಮಗೆ ತುಂಬಾ ಚೆನ್ನಾಗಿದೆ ವೆಹಿಕಲ್. ಸೊ ನೀವು ಅದು ಸ್ಕೂಲ್ ವ್ಯಾನಿಗೂ ಹಾಕೋದ್ರು ಯೂಸ್ ಮಾಡ್ಬೋದು, ಇದು ಬೇರೆ ಕೆಲಸಕ್ಕಾಗಿದ್ರೆ ನಿಮ್ಮ ಕಂಪ್ನಿಗಳಿಗೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ ಗಾಡಿ ಮಾತ್ರ. ಸೊ ಸರ್ ಬೇರೆ ನೆಕ್ಸ್ಟ್.
ಸರ್. ಜೊತೆಗೆ ಇನ್ನೂ ಒಂದು ಮಾರುತಿ ಅರ್ಟಿಗಾ ಸರ್ ನಮ್ಮ ಶೋರೂಮ್ ಅಲ್ಲಿ. ಇದು ಬಂದು VXI variant.
VXI.
VXI. ನಾವು ಫಸ್ಟ್ ವಿಡಿಯೋ ಮಾಡಿದ್ ಬಂದು ZXI ಅದು.
ZXI.
ಇದಕ್ಕೆ ಕೀ ಸ್ಟಾರ್ಟರ್ ಬರುತ್ತೆ. ಕಂಪನಿಯಿಂದ ಫಾಗ್ ಲ್ಯಾಂಪ್ ಬರಲ್ಲ, ಅಡಿಷನಲ್ ಫಿಟ್ಟಿಂಗ್ ಆಗಿದೆ.
ಕಂಪ್ನಿಯಿಂದ ಬರ. ಓಕೆ.
ಜೊತೆಗೆ ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ, ಕಂಪನಿ ಸಿಸ್ಟಮ್ ಬರುತ್ತೆ, ಬ್ಯಾಕ್ AC ಬರುತ್ತೆ ಇದಕ್ಕೆ.
ಓಕೆ.
ಇದು ಬಂದು 18-20 ತೌಸಂಡ್ ಒಳಗಡೆ ಡ್ರೈವನ್ ಆಗಿದೆ. ರೇಟ್ ಬಂದು 11,80,000 ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
Okay sir.
ನಮ್ಮ ಶೋರೂಮ್ ಅಲ್ಲಿ ಇದೆ ಸರ್ ಇದೊಂದು.
ಓಕೆ.
ಜೊತೆಗೆ ಹಾಗೆ ಬಂದ್ರೆ ನಿಮ್ಗೆ ಇನ್ನೂ ಒಂದು ಹುಂಡೈ ಬರುತ್ತೆ.
ಓಕೆ.
ಇನ್ನೂ ಒಂದು ಹುಂಡೈ ಇದೆ, 2017 ಮಾಡಲ್ ಸರ್ ಇದು.
2017 ಮಾಡಲ್.
17 ಮಾಡಲ್. ಈ ಬ್ರ್ಯಾಂಡ್ ಅಲ್ಲಿ ಬಂದು ನಿಮ್ಗೆ ಒಂದು 75,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು.
ಓಕೆ.
ಇದಕ್ಕೆ ಪವರ್ ವಿಂಡೋ ಕಂಪನಿಯಿಂದ ಬಂದಿಲ್ಲ, ನಾವು ಅಡಿಷನಲ್ ಆಡ್ ಮಾಡಿದೀವಿ. Central lock, power window, switch ಅಡಿಷನಲ್ ಆಡ್ ಆಗಿದೆ.
ನೀವು ಮಾಡಿಸಿರೋದು. ಓಕೆ.
ಜೊತೆಗೆ ಇನ್ಸೂರೆನ್ಸ್ ವ್ಯಾಲಿಡ್ ಬರುತ್ತೆ, ಟ್ಯಾಕ್ಸ್ ವ್ಯಾಲಿಡ್ ಬರುತ್ತೆ, FC valid ಬರುತ್ತೆ.
ಓಕೆ.
ಈ ವೆಹಿಕಲ್ ರೇಟ್ ಬಂದು ನಾವು 3,75,000 ಹೇಳ್ತಾ ಇದೀವಿ. ಲೈಕ್ಲಿ ನೆಗೋಷಿಯಬಲ್ ಕೊಡೋಣ ಸರ್. ಜೊತೆಗೆ 2 ಲ್ಯಾಕ್ಸ್ ಲೋನ್ ಆಗುತ್ತೆ, ಬೇಕಂದ್ರೆ ಮಾಡಿಸ್ಕೊಡೋಣ.
ಓಕೆ.
ಹಾಗೆ ಬಂದ್ರೆ ನಿಮ್ಗೆ ಇನ್ನೊಂದು ಮಾರುತಿ ರಿಟ್ಸ್ ಸರ್ ಇದು. ಮಾರುತಿಲಿ Ritz vehicle, 2016 model vehicle sir ಇದು. Single owner vehicle, single owner.
Single owner.
Insurance valid ಬರುತ್ತೆ, FC valid ಬರುತ್ತೆ, ಟ್ಯಾಕ್ಸ್ ವ್ಯಾಲಿಡ್ ಬರುತ್ತೆ.
ಓಕೆ.
ಜೊತೆಗೆ ಲೆದರ್ ಸೀಟ್ ಆಡ್ ಆಗಿದೆ.
ಲೆದರ್ ಶೀಟ್ ಕೂಡ.
ಬ್ರ್ಯಾಂಡ್ ನ್ಯೂ ನಾಲ್ಕು ಹೊಸ ಟೈರ್ ಇದೆ.
Okay.
Brand new four tyre same. ಜೊತೆಗೆ ಈ ಗಾಡಿ ರೇಟ್ ಬಂದು ಸರ್ ನಾನು 3,25,000 ಹೇಳ್ತೀನಿ, ಲೈಟ್ಲಿ ನೆಗೋಷಿಯಬಲ್ ಕೊಡೋಣ.
ಓಕೆ.
ಲೋನ್ ಬೇಕಾದ್ರೆ ಮಾಡಿಸ್ಕೊಡೋಣ. 150 ಆಗುತ್ತೆ ಸರ್ ಲೋನ್.
150 ಆಗುತ್ತೆ.
150 ಆಗುತ್ತೆ. ಹೌದು ಸರ್, ಹೌದು.
1,50,000 ಲೋನ್. ಓಕೆ.
ಅಂದ್ರೆ ಅಡಿಷನಲ್ ಚಾರ್ಜ್ ಇರುತ್ತೆ, ಲೋನ್ ಪ್ರೊಸೆಸ್ ಚಾರ್ಜ್ ಇರುತ್ತೆ, RTO charges separate ಇರುತ್ತೆ.
Okay sir.
ಹಾಗೆ ಬಂದ್ರೆ ನಿಮ್ಗೆ ಇನ್ನ ಒಂದು ಅರ್ಟಿಗಾ ಇದೆ ಸರ್ ನಮ್ಮ ಶೋರೂಮ್ ಅಲ್ಲಿ. ಮೂರನೇ ವೆಹಿಕಲ್ ಇದು.
ಮೂರನೇ ವೆಹಿಕಲ್
ಮೂರನೇ ವೆಹಿಕಲ್ ಇದು ಬಂದು ಮೈಸೂರು ನಂಬರ್ ಆಗಿರ್ತದೆ.
ಮೈಸೂರು
KA 09 D 6544 sir ಇದು. ಇದು ಓನರ್ ಬಂದು ಸೆಕೆಂಡ್.
Second owner.
Kilometre ಬಂದು 58,000 ಜೆನ್ಯೂನ್.
50 ಜೆನ್ಯೂನು.
8,000 ಜೆನ್ಯೂನ್.
ಓಕೆ.
ಜೊತೆಗೆ ಡ್ಯುಯಲ್ AC ಬರುತ್ತೆ, Dual air bag ಬರುತ್ತೆ, DDIS engine ಬರುತ್ತೆ ಸರ್ ಇದಕ್ಕೆ.
Dual AC. ಓಕೆ.
ಇದು ಬಂದು 6 ಗೇರ್ ಇದು.
6 ಗೇರ್.
6 ಗೇರ್, ಗೇರ್ ಅಲ್ಲಿ ಡಿಫ್ರೆಂಟ್ ಇರುತ್ತೆ.
ಕಾರ್ಗಳಲ್ಲಿ ಕೂಡ.
ಹೌದು ಸರ್, ಹೌದು.
ಓಕೆ.
6 ಗೇರ್ ಬರುತ್ತೆ ಸರ್ ಇದು.
ಓಕೆ.
ಇದಕ್ಕೆ ವ್ಯಾಲಿಡ್ ಇನ್ಸೂರೆನ್ಸ್ ಇರುತ್ತೆ, ಟ್ಯಾಕ್ಸ್ ರನ್ನಿಂಗ್ ಬರುತ್ತೆ, FC running ಇದೆ.
ವ್ಯಾಲಿಡ್ ಇನ್ಸೂರೆನ್ಸ್ ಇದೆ. ಓಕೆ.
ಜೊತೆಗೆ ಇನ್ನ ಒಂದು ಟೊಯೋಟಾ ಬ್ರ್ಯಾಂಡ್ ಇದೆ ಸರ್ ನಮ್ಮ ಶೋರೂಮ್ ಅಲ್ಲಿ. 2 ಲಕ್ಷ ಚೇಂಜ್ ರನ್ ಆಗಿದೆ ಕಿಲೋಮೀಟರ್. ರೇಟ್ ಬಂದು ನಿಮ್ಗೆ 7,70,000 ಓಡ್ ಹೇಳ್ತಾ ಇದೀವಿ.
ಓಕೆ.
ಜೊತೆಗೆ ಇನ್ಸೂರೆನ್ಸ್ ವ್ಯಾಲಿಡ್ ಇದೆ, ಟ್ಯಾಕ್ಸ್ ವ್ಯಾಲಿಡ್ ಇದೆ, FC valid ಇದೆ. ವ್ಯಾಲಿಡ್ ಇಲ್ಲ ಅಂದ್ರೆ ಏನ್ ತಲೆ ಕೆಡಿಸ್ಕೊಬಿಡಿ, ವ್ಯಾಲಿಡ್ ಮಾಡ್ಕೊಡ್ತೀವಿ ನಾವು ನಮ್ ಶೋರೂಮ್ ಅಲ್ಲಿ.
ಓಕೆ.
ವ್ಯಾಲಿಡ್ ಇದೆ ಅಂತ ಬೈ ಮಿಸ್ಟೇಕ್ ಕೇಳಿರ್ಬೋದು, ಬೈ ಮಿಸ್ಟೇಕ್ ವ್ಯಾಲಿಡ್ ಇಲ್ಲದೆ ಇರ್ಬೋದು, ವ್ಯಾಲಿಡ್ ಕಂಡೀಷನ್ ಅಲ್ಲೇ ಕೊಡ್ತೀವಿ ನಾವು.
ಓಕೆ.
ಇದೊಂದು ವೆಹಿಕಲ್ 770 ನೆಗೋಷಿಯಬಲ್ ಸರ್ ಇದು.
Single owner.
ಹೌದು ಸರ್, 7 ಸೀಟರ್ ವೆಹಿಕಲ್ ಸರ್ ಇದು. 6+1 ಅಂತ ಹೇಳ್ತಾರೆ. ಟೊಯೋಟಾ ಇನೋವಾ 15 ಮಾಡಲ್ 6+1.
ಓಕೆ.
ಜೊತೆಗೆ ಮಹೀಂದ್ರ ಸರ್ ಇದು ಬ್ರ್ಯಾಂಡ್, ಮಹೀಂದ್ರ ಬ್ರ್ಯಾಂಡ್ ಝೈಲೋ ಅಂತ ಹೇಳ್ತಾರೆ ಸರ್ ಇದಕ್ಕೆ.
ಮಹೀಂದ್ರ. ಓಕೆ.
ಝೈಲೋ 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 ಇದು ಬಂದು ನಿಮ್ಗೆ 2018 ಮಾಡಲ್ ಸರ್ ಇದು.
ಜೈಲೋ. 2018 model.
Single owner vehicle sir ಇದು. ಇದು ಗಾಡಿ ಬಂದು ಒಂದು 85,000 ಡ್ರೈವನ್ ಆಗಿದೆ. ಇದಕ್ಕೆ ನೀವು ಅಪ್ರಾಕ್ಸಿಮೇಟ್ 170 ಇದ್ರೆ ಲೋನ್ ಮಾಡ್ಕೊಟ್ಬಿಡ್ತೀವಿ ಸರ್.
170 ಇದ್ರೆ.
ನಾವು ರೇಟ್ ಬಂದು 5 ಲ್ಯಾಕ್ಸ್ ಹೇಳ್ತಾ ಇದೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಓಕೆ.
ಗಾಡಿ ಡ್ರೈವನ್ 80,000, ಜೊತೆಗೆ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಇರುತ್ತೆ.
ಓಕೆ.
8 ಸೀಟರ್ ವೆಹಿಕಲ್ ಸರ್. ಇಷ್ಟು ಕಮ್ಮಿ ರೇಟ್ಗೆ ನಿಮ್ಗೆ 8 ಸೀಟರ್ ವೆಹಿಕಲ್ ಯಾವ್ದು ಸಿಗಲ್ಲ.
ಓಕೆ. ಸಿಗಲ್ಲ.
ಜೊತೆಗೆ ಜಾಸ್ತಿ ಲೋನು ಸಿಗುತ್ತೆ ನಿಮ್ಗೆ. ನೋಡಿ ಸರ್, ಟ್ರೈ ಮಾಡಿ. ಇದು ಬಂದು ನಿಮ್ಗೆ KA 0 KA 51 registration ಆಗಿರ್ತದೆ. Single owner vehicle sir, brand new. ನಮ್ ಶೋರೂಮ್ ಅಲ್ಲಿ ವಿಶೇಷತೆ ಏನಂದ್ರೆ, ನಮ್ ಶೋರೂಮ್ ಬಂದು ಎಲ್ಲೋ ಬೋರ್ಡ್ ಅಷ್ಟೇ ಸರ್ ನಾವು ಮಾರೋದು.
ಓಕೆ. ಎಲ್ಲೋ ಬೋರ್ಡ್ ಅಷ್ಟೇ.
ಎಲ್ಲೋ ಬೋರ್ಡ್ ಮಾತ್ರ ಮಾರೋದಷ್ಟೇ. ಅದು ಎಲ್ಲೋ ಬೋರ್ಡ್ ಅಲ್ಲಿ ಕಾರ್ ಮಾತ್ರ.
ಓಕೆ.
ನಿಮ್ಗೆ ಏನಾದ್ರು ವೈಟ್ ಬೋರ್ಡ್ ಅವೈಲೇಬಲ್ ಬೇಕೇ ಬೇಕಂದ್ರೆ ನಮ್ ಬ್ರದರ್ದು ಒಂದು ಶೋರೂಮ್ ಇದೆ, ಅಲ್ಲಿಗೆ ನಾವು ಕಳ್ಸ್ಕೊಡ್ತೀವಿ ಬೇಕಂದ್ರೆ.
ಓಕೆ.
ನಮ್ಗೆ ನಮ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಸರ್.
ಓಕೆ.
ನಿಮ್ಗೆ ಏನಾರ ಮಾಹಿತಿ ಬೇಕಂದ್ರು ಕಾಂಟ್ಯಾಕ್ಟ್ ಮಾಡಿ.
ಓಕೆ.
ಗಾಡಿಗೆ ಅಂತೇನಿಲ್ಲ ಸರ್, ಮಾಹಿತಿ ಬೇಕಾದ್ರೂ ಕಾಲ್ ಮಾಡಿ ಸರ್.
ಓಕೆ ಸರ್, ಇಲ್ಲಿ ನಿಮ್ಮ ಈ ಶಾಪ್ ಯಾವಾಗಿಂದ ಯಾವ ಏನೇನು ಟೈಮಲ್ಲಿ ಓಪನ್ ಇರುತ್ತೆ? ಇಲ್ಲಿ ಪ್ರೆಸೆಂಟು ಎಷ್ಟು ವರ್ಷದಿಂದ ಇಲ್ಲಿ ಇದೆ ಸರ್ ನಿಮ್ದು?
ಸರ್, ನಂದು ಬಿಸ್ನೆಸ್ ಬಂದು 10 ಇಯರ್ಸ್ ಓಲ್ಡ್.
ಇಲ್ಲಿ ಇದೆ ಜಾಗ.
ಈ ಜಾಗದಲ್ಲಿ ಬಂದು ನಾನು 1 year old sir. 1 year old Shiva cars ಅಂತ ಕ್ರಿಯೇಟ್ ಮಾಡಿದ್ದು 1 ಇಯರ್ ಓಲ್ಡ್ ಇಂದ ಸರ್.
ಓಕೆ.
ಇಲ್ಲಿ ಬಿಸ್ನೆಸ್ ಅಂತಾನೆ ಜಾಗನ ನಾವು ರೆಂಟ್ ತಗೊಂಡ್ ಮಾಡಿದೀವಿ
ಓಕೆ ಸರ್, ಏನ್ ಯಾವ್ಯಾವ ದಿನ ಓಪನ್ ಇರುತ್ತೆ ಅಥವಾ ರಜಾ ಅಂತ?
ಸರ್. 30 ದಿನದಲ್ಲಿ 30 ದಿನಾನೂ ಓಪನ್ ಇರುತ್ತೆ ಸರ್. ನಾರ್ಮಲ್ ಡೇಸ್ ಬಂದು ಬೆಳಿಗ್ಗೆ 9:30ರಿಂದ ಸಂಜೆ 6:30. ಬೈ ಮಿಸ್ಟೇಕ್ ಒಂದು ಹಾಫ್ ಅನ್ ಅವರ್ ಹಿಂದೆ ಮುಂದೆ ತೆಗ್ದಿರ್ತೀವಿ. ಜೊತೆಗೆ ಸ್ಯಾಟರ್ಡೆ ಫುಲ್ ಇರುತ್ತೆ. ಸಂಡೇ ಬಂದು ಮಧ್ಯಾಹ್ನ 2 ಗಂಟೆ ತನಕ ಓಪನ್ ಇರುತ್ತೆ ಸರ್, ಸಂಡೇ ಮಾತ್ರ.
ಸಂಡೇ ಮಾತ್ರ. ಓಕೆ ಸರ್, ಈ ಕಸ್ಟಮರ್ ಇವಾಗ ಈ ಸ್ಕ್ರೀನ್ ಮೇಲೆ ಕಾಣ್ತುವಂತ ನಂಬರಿಗೆ ಕಾಲ್ ಮಾಡಿದ್ರೆ ಇವಾಗ ನೀವು ಯಾವ ಟೈಮಿಂದ ಯಾವ ಟೈಮಿಗೆ ಕಾಲ್ ಮಾಡ್ಬೇಕು ಸರ್ ಅವರು?
ಸರ್. ಬೆಳಿಗ್ಗೆ 9:30ರಿಂದ ರಾತ್ರಿ 7 ಗಂಟೆ ತನಕ ಮಾಡ್ಬೋದು ಸರ್. ಆ ಸ್ಕ್ರೀನ್ ಮೇಲೆ ಇರೋ ನಂಬರ್ ಇದೊಂದು ಸರ್ ರಿಕ್ವೆಸ್ಟ್.
ಓಕೆ. ಸೊ ವೀಕ್ಷಕರೇ, ಯಾರೇ ಆಗಲಿ ನಿಮಗೆ ಏನಾದ್ರು ಮಾಹಿತಿ ತಿಳ್ಕೊಬೇಕಂದ್ರೆ ದಯವಿಟ್ಟು ಯಾವಾಗ ಬೇಕಾವಾಗ ಕಾಲ್ ಮಾಡಿ, ಯಾರಿಗೂ ತೊಂದರೆ ಕೊಡಬೇಡಿ. ನಿಮಗೆ ಏನಾದ್ರು ಮಾಹಿತಿ ಬೇಕಂದ್ರೆ ಅವ್ರು ಹೇಳುವಂತ ಸಮಯಕ್ಕೆ ತಕ್ಕಂತೆ ಕಾಲ್ ಮಾಡಿ. ಸೊ ಅದ್ರ ಬಗ್ಗೆ ಏನು ಬೇಕೋ, ಯಾವ ಕಾರ್ ಬಗ್ಗೆ, ಎಲ್ಲ ಕಾರ್ ಬೇಕಲ್ಲ, ನಿಮ್ಗೆ ಯಾವ ಕಾರ್ ಇಂಪಾರ್ಟೆಂಟ್ ಆಗಿರುತ್ತೋ ಅಂತ ಕಾರ್ ಬಗ್ಗೆ ತಿಳ್ಕೊಳ್ಳಿ. ಸೊ ಇನ್ನು ಹೆಚ್ಚಿನ ಮಾಹಿತಿಗಾಗಿ ಕಾಲ್ ಮಾಡಿ, ಮತ್ತೆ ನಮ್ಮ ಚಾನಲ್ನ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.